ಬೋರ್‌ವೆಲ್ ಕೊರೆಯುವಾಗ ಸ್ಫೋಟಗೊಂಡು ಸುತ್ತಲಿನ ಮನೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿರ್ತಕ್ಕಂಥ ಘಟನೆ Ripponpete ಸಮೀಪದ Kerehalliಯಲ್ಲಿ ಆಗಿದೆ. ನಾಗೇಂದ್ರ ರಾವ್, ರಾಜೇಶ್ ರಾವ್, ನಾಗರಾಜ್ ಇವರ ಮನೆಗಳಿಗೆ ಹಾನಿಯಾಗಿದೆ. ಸೂಕ್ತ ಪರಿಹಾರ ನೀಡಬೇಕು ಅಂತ ಮನೆ ಮಾಲೀಕರು ಒತ್ತಾಯಿಸಿದ್ದಾರೆ. ನಾರಾಯಣರಾವ್ ಅವರು ಬೋರ್‌ವೆಲ್ ಕೊರೆಸುವಾಗ ಈ ಘಟನೆ ನಡೆದಿದೆ. ಬೋರ್‌ವೆಲ್ ಆಪರೇಟರ್ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ ಅಂತ ಗ್ರಾಮಸ್ಥರು ದೂರಿದ್ದಾರೆ. ತಡರಾತ್ರಿ ಈ ಘಟನೆ ನಡೆದಿದ್ದು, ಸ್ಥಳಕ್ಕೆ Ripponpete ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಮೇಲ್ ಗಾಳಿ ಬರ್ಲಿ, ಹೊರ್ಗಡೆ ಹೊರ್ಗಡೆ.
ಬೋರ್‌ವೆಲ್ ಕೊರೆ ಕೊರೆಯುವ ಸಂದರ್ಭದಲ್ಲಿ ಉಂಟಾದ ಸ್ಫೋಟದಿಂದ ಹತ್ತಿರವೇ ಇದ್ದಂಥ ಮನೆಗಳಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಈ ಘಟನೆ ಆಗಿರೋದು Ripponpete ಸಮೀಪದ Kerehalliಯಲ್ಲಿ. ಅಲ್ಲಿ ನಾರಾಯಣರಾವ್ ಅವರು ಒಂದು ಬೋರ್‌ವೆಲ್ ಕೊರೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಸ್ಫೋಟ ಉಂಟಾಗಿದೆ. ಮೂರು ಮನೆಗಳು, ನಾಗೇಂದ್ರರಾವ್, ರಾಜೇಶ್ ರಾವ್ ಮತ್ತು ನಾಗರಾಜ್ ಇವರ ಮನೆಗಳಲ್ಲಿ ಬಿರುಕು ಕಾಣಿಸ್ಕೊಂಡಿದೆ. ಬೋರ್‌ವೆಲ್ ಆಪರೇಟರ್ ನಿರ್ಲಕ್ಷ್ಯದಿಂದನೇ ಈ ಘಟನೆ ಆಗಿದೆ ಅಂತೇಳಿ ಗ್ರಾಮಸ್ಥರು ದೂರಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಬಂದು ನೋಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಮುಂದೇನಾಗುತ್ತೆ ಅಂತ ನೋಡಬೇಕಾಗಿದೆ.
ಗಾಳಿ ಕೂಡ ಹೊಡೋದಾ?
ಒಳಗೋಗಿತ್ತಾ?
ಅಲ್ಲಿ
ಆ ಕಡೆ ಗಾಡಿ ನಿಲ್ಸ್ಲಿಲ್ಲ ಮೊನ್ನೆ ರಾತ್ರಿ ಎರಡು ಗಂಟೆಗೆ.
ಆ ಕಡೆ ಒಳಗಿಂದ ಹಂಗೆ ಆಗೈತಿ.